Hi guys, ನಾವು ತಿರುಪತಿಗೆ ಹೋಗ್ತಿದ್ದೀವಿ. ಹಾಂ, ಓಕೆನಾ? ಇವತ್ತು ಚಿಂಟು ಬೋಡೆ ಮಸ್ಕ ಆಯಿತು. ಇವಾಗ ಹೋಗ್ತಿದ್ದೀವಿ. ಇವಾಗ ಎಲ್ಲಿಗೆ ಇದು?
ಕಿವಿ ಚುಚ್ಸಕ್ ಹೋಗ್ತಿದ್ದೀವಿ.
ಕಿವಿ ಚುಚ್ಚಾಕ್ ಹೋಗ್ತಿದ್ದೀವಿ. ಇನ್ನೆಲ್ಲಿ ಗೊತ್ತಿಲ್ಲ, ರೋಡ್ ಗೊತ್ತಿಲ್ಲ ಅಷ್ಟೇ ನನಗೆ.
ನಿಂಗೆ ರೋಡ್ ಗೊತ್ತಿಲ್ವಾ? ನೆಕ್ಸ್ಟು ಕಿವಿ ಚುಚ್ಚೋ ಮಣ್ಪಾತ್ರ ಬಂದು ಅಲ್ಲಿ ಒಬ್ರಿಗೆ ಚುಚ್ಚೋಕ್ಕೆ 50 ರೂಪಾಯಿ ಟೋಕನ್ ತಗೊಂಡು, ಒಂದು ಮಗುಗೆ ಒಂದು ಮಗು 50 ರೂಪಾಯಿ ಟೋಕನ್ ತೊಗೊಂಡು ನಾವು ಕಿವಿ ಚುಚ್ಚೋಕೆ ಕುತ್ಕೊಂಡ್ವಿ. ನಮ್ಮ ಬಾವ ಅವಳನ್ನ ಹಿಡ್ಕೊಂಡು ಕುತ್ಕೊಂಡ್ರು. ನೋಡೋಣ ಹೆಂಗೆ ಅಳ್ತಾಳೆ ನೋಡಿ. ಇಲ್ಲಿ ಕೊಟ್ರಲ್ಲ.
உட்காருங்க, அம்மா அப்பா யாரு சார்? உட்காருங்க சார், பக்கத்தில் உட்காருங்க.
ತಗೋ. ಏ ಐಶು ಬಾ, ತಗೋ. ನಾ ವಿಡಿಯೋ ಮಾಡಮ್ಮ.
ಅವಳು ಬಸ್ ಓಡಿಸ್ತಾಳೆ ನೋಡು, ತೋರಿಸು ಬಸ್ ಓಡಿಸು.
ಬೈ ಕಡೆ.
தோடு பாருமா, வச்சாச்சு. தோடு பாருங்க, என்ன எவ்வளோ ஸ்ட்ராங்காக இருக்கு பாருங்க. இந்த மாதிரி தோடு வாங்கிட்டு வரக்கூடாது. ரொம்ப ஹெவியாக இருக்கு.
ತೋಡನ್ನು ಕಿವಿ ಚೂಟಲ್ಲಿ ಹಾಕ್ಬೇಕಂತ ಕೇಳ್ತಿರೋದು ನೋಡು.
குட்டி பாப்பா ஸ்ட்ராங்காக இருக்கு, கல் மாதிரி இருக்கு.
ಇದು ಕೊಂಡಿ ಗಟ್ಟಿ ಐತೆ, ಈ ಥರ ತರಬಾರ್ದು.
மார்க் வைக்கிறதுக்குள்ளே குத்திடலாம்.
ಸರಿ ಸರಿವಾ ಸರಿವಾ, ಓಕೆ, ಸರಿ.
கீழே என்ன பெண் குழந்தை கொஞ்சம் மேலே இருக்குப்பாப்பா. நாளைக்கு இறங்குனா கரெக்டாக இருக்கும்.
ಅನೀಶ್, ಬಾ ಈ ಕಡೆ, ಬಾರ ಈ ಕಡೆ.
ದರ್ಶನಕ್ಕೆ ಫೋನ್ ಅಲೋ ಇರಲಿಲ್ಲ. ಹಂಗಾಗಿ ನಾವು ಅಲ್ಲೇ ರೆಡಿಯಾಗಿ ಆ ಲಗೇಜ್ ಎಲ್ಲ ಕಾರಲ್ಲೇ ಇಟ್ಬಿಟ್ಟು ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕೆ ಹೋದಾಗ ಏನಾಯಿತು ಅಂತ ಅಂದರೆ, ನಾವು ಸುಭದಮ್ ಟಿಕೆಟ್ ಸೊ ಸುಬ್ರಹ್ಮಣ್ಯ ಟಿಕೆಟ್ಗೆ ನೋಡೋಣ, ಕೇಳೋಣ, ಬಿಡ್ತಾರೇನೋ ಅಂದ್ಕೊಂಡಿದ್ವಿ.
ಏ ಬಾರ ಈ ಕಡೆ.
ಸೊ ನಮ್ಮದು ಆಧಾರ್ ಕಾರ್ಡ್ ನೋಡ್ಬಿಟ್ಟು ಬಿಟ್ಟರು ನಮ್ಮನ್ನು. ಅಲ್ಲಿ ನಮ್ಮದು ದರ್ಶನ ಬೇಗ ಆಯಿತು. ಕೆಳಗಡೆ ನಾವು ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ ನಮಗೆ ರೂಮು ಶ್ರೀನಿವಾಸಮಲ್ಲಿ ಸಿಕ್ಕಿತ್ತು. ಶ್ರೀನಿವಾಸಮ್ಗೋಸ್ಕರ ಬೇಗ ಬರಬೇಕಿತ್ತು. ನಾವು ಮಧ್ಯಾಹ್ನ 12 ಓ ಕ್ಲಾಕಿಂದ ಬುಕ್ ಮಾಡ್ಕೊಂಡಿದ್ದು. ನಾವು 12 ಗಂಟೆ ಅಷ್ಟು, 12 ಗಂಟೆಯಿಂದ 6 ಗಂಟೆ ಒಳಗಡೆ ರೂಮ್ ತೊಗೋಬೇಕಿತ್ತು. ರೂಮ್ ತಗೊಳ್ಳಿಲ್ಲ ಅಂತ ಅಂದರೆ ಅದು ಕ್ಯಾನ್ಸಲ್ ಆಗಿಬಿಡ್ತಿತ್ತು. ಹಂಗಾಗಿ ನಾವು ಇನ್ನು ನಮ್ಮ ರಿಲೇಷನ್, ನಮ್ಮ ಅಕ್ಕ ಅವರೆಲ್ಲ ದರ್ಶನ ಮುಗಿಸ್ಕೊಂಡು ಇನ್ನೂ ಬಂದಿರಲಿಲ್ಲ. ನಾವು ಅದಕ್ಕೆ ಬೇಗ ಬಂದು ರೂಮ್ ಬುಕ್ ಮಾಡೋಣ ಅಂದ್ಬಿಟ್ಟು ನಾವು ಕೆಳಗಡೆ ಬೇಗ ಬಂದ್ವಿ. ಇಲ್ಲಿ ಕೆಳಗಡೆ ಶ್ರೀನಿವಾಸಮಲ್ಲಿ ರೂಮ್ ಬುಕ್ ಮಾಡಿಕೊಂಡು ನಾವು ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ವಿ.
ಅದೆಲ್ಲ ಹಿಡ್ಕೊ. ಹೋಗ್ತಾರೆ ಅದು ಶ್ರೀನಿವಾಸ ಗೆಸ್ಟ್ ಹೌಸ್ಗೆ.
ಹಾಂ.
ಅಯ್ಯೋ, ಮತ್ತೆ
ಅವಳ ತಲೆಗಳ ಆಟನೋಪ್ಪ.
ಅಯ್ಯೋ, ಸರಿಯಾಗಿ ಬಿಟ್ಟ ಇವತ್ತಿಗೆ.
ಏ ತೆಗಿಯ. ನೋಡಲ್ಲಿ ಗೋಡೆ ಮುಟ್ಕೊಡ್ತಾರೆ.
ಅಯ್ಯೋ, ಕೈ ಬಿಡ್ತಾಳೆ, ಹೊಡ್ಕತಾಳೆ ಹೊಡ್ಕತಾಳೆ.
ಅದಕ್ಕೆ ಇಟ್ಕೊಂಡಿರೋದು ಇಲ್ಲಿ ಗಟ್ಟಿಯಾಗಿ ಇಟ್ಕೊಂಡಿರೋದು ಲೂಸ್. ಸೊ ಗೈಸ್, ನಿನ್ನೆ ದರ್ಶನ ಮಾಡ್ಕೊಂಡಾಯ್ತು. ನಿನ್ನೆ ರೂಮಿಗೆ ಹೋಗಿದ್ದೀರಿ. ಬೆಳಗ್ಗೆ ಎದ್ಬಿಟ್ಟು ರೂಮ್ ಬಿಟ್ಬಿಟ್ಟು ಅಲ್ಲಿಂದ ನಾಷ್ಟ ಮಾಡಿಕೊಂಡು ಮಂಗಾಪುರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಹೋಗ್ಬಿಟ್ಟು ಇಲ್ಲಿ ಆಮೇಲೆ ಊಟಕ್ಕೆ ಬಂದ್ವಿ. ಊಟದಿಂದ ಇವಾಗ ಎಲ್ಗೋ ಹೋಗ್ತಾ ಇದ್ದಾರೆ. ನಾನು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋದೇ ಮರ್ತ್ಬಿಟ್ಟಿದ್ದೆ. ಸೊ ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ, ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ಥರ ಪ್ಲೇಸಸ್, ಯಾವ ಯಾವ ಥರ ಪ್ಲೇಸಸ್ಸು ಎಲ್ಲ ಇದೆ ಅಂತ. ತುಂಬ ಚೆನ್ನಾಗಿದೆ. ಇವಾಗ ಹೋಗ್ತಾ ಇದ್ದೀವಿ, ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾರು ಕೈಗೆ ಸರಿಯಾದ ಕೈನಾಡು ವಯನಾಡು ಯಾವುದು ಗೊತ್ತಿಲ್ಲ. ಹಾಂ, ನೋಡು.
ಅಲ್ಲೇನು ಮುಖ
ಕಾಣ್ತೈತಾ?
ಈಗ ನಮ್ಮ ದೇವಸ್ಥಾನ ಹೋಗ್ತೀವಿ.
ದೇವಸ್ಥಾನಕ್ಕೆ ಹೋಗಿ.
ನಮ್ಮ ಅಕ್ಕ, ನಮ್ಮ ಅಚ್ಚಕ್ಕ, ಅಚ್ಚಕ್ಕ, ದಾಡಿ.
ಇವಾಗ ಕಾಣ್ತೈತಾ ಆಂಟಿ?
ಮಮ್ಮಿ, ಬೇಬಿ,
ದೀಕ್ಷಾ.
ಅಚ್ಚ ಹೋಗ್ತೀವಿ ದೇವಸ್ಥಾನಕ್ಕೆ ಈಗ.
ಓಕೆ.
ಈಗ ಬ್ಲ್ಯಾಕ್ ಕಾರಿದ, ವೈಟ್ ಕಲರ್ ಕಾರಿದ ಇದರಲ್ಲಿ ಅಚ್ಚ ಇಲ್ಲ ಮೋನಿ ಚನಕ.
ಸಣ್ಣ ಮಮ್ಮಿ.
ಅಣ್ಣ ದಾಡಿ ದಾಡಿ.
ಹಾಯ್ ಫ್ರೆಂಡ್ಸ್, ನಾವು ಯೋಗಿ ನಾರಾಯಣ ಮಠಕ್ಕೆ ಬಂದಿದ್ದೀವಿ. ಮಿಸ್ ಆಗಿ ಯೋಗಿ ಕೈವಾರ ತಾತಾಗೆ ಹೋಗ್ಬೇಕಿತ್ತು, ಯೋಗಿ ನಾರಾಯಣ ಮಠ ಅಂತ ಬಂದ್ಬಿಟ್ಟಿದ್ದೀವಿ.
ಸೊ ಗೈಸ್, ಫೈನಲಿ ಬಂದಿದ್ದೀವಿ. ನೋಡಿ ಅಲ್ಲೆಲ್ಲ ಅಲ್ಲಿ ತೋರ್ಸ ಆಂಟಿ.
ಪಾಸ್ ಕೊಡ. ಕೂದಲೆಲ್ಲ ಬಾಚ್ಕೊಂಡು ರೆಡಿ ಆಗ್ಬಿಟ್ಟಿದ್ದಾರೆ ನಮ್ಮ ಅಕ್ಕ. ಇವ್ರು ಮುನಿಸ್ಕೊಂಡು ಎಲ್ಲೇ ನಿಂತಿದ್ದಾರೆ. ರಚ್ಚು ಮಾತಾಡು. ಸಾರಿ ಫ್ರೆಂಡ್ಸ್, ಅದು ಕೈವಾರ ತಾತಯ್ಯ ಅವ್ರದ್ದೇ ಮಠ. ನಾನು ಅಲ್ಲಿ ನೇಮೆಲ್ಲ ಯೋಗಿ ನಾರಾಯಣ ಅಂತ ಇತ್ತು, ಅದಂಗಾಗಿ ಅದು ಅಂದ್ಕೊಂಡ್ವಿ. ಅಲ್ಲೆಲ್ಲ ಹೋಗಿ ನೋಡಿದ ಮೇಲೆ ಗೊತ್ತಾಯಿತು ಅದೇ ಯೋಗಿ ಕೈವಾರ ತಾತಯ್ಯ ಮಠ ಅಂತ. ಕೈವಾರ ತಾತಯ್ಯ ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಅದೇನೋ ಜೀವ ಸಮಾಧಿ, ಅವರು ಜೀವ ಇದ್ದಾಗಲೇ ಸಮಾಧಿಯಾಗಿದ್ದಂತೆ. ಅದು ನಂಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲೋಗಿ ನೋಡ್ಕೊಂಡು ನಾವು ರಿಟರ್ನ್ ಬೆಂಗಳೂರಿಗೆ ಹೊರಟ್ವಿ.
ಮಾಡಿ ಮೇಲೆ ಹೋಗಿ ಫೋಟೋ ಹಾಕೊಂಡೇನು ಹೋಗ್ತಾನೆ.